ಇಡೀ ನಮ್ಮ ಧರ್ಮಕ್ಕೆ, ಸಮಾಜಕ್ಕೆ, ಎಲ್ಲ ಧರ್ಮಗಳಿಗೆ ಒಂದು ಮಾರ್ಗದರ್ಶನ ಆದಂಥ ಶಿವಕುಮಾರ್ ಸ್ವಾಮೀಜಿಯವರು 111 ವರ್ಷ ಇನ್ನಿಲ್ಲ. ನಮ್ಮ ಜಿಲ್ಲೆಯ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಜನಿಸಿ ಇಂಥ ಒಂದು ದೊಡ್ಡ ದೇಹ ಇವತ್ತು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಸಮಾಜಕ್ಕೆ ಅನೇಕ ವಿಚಾರಗಳನ್ನು ಕೊಡುಗೆಯನ್ನು ಕೊಟ್ಟು ಇವತ್ತು ಹೋಗಿದೆ. ಅದು ವಿಶೇಷವಾಗಿ ಭಾರತದಲ್ಲಿ ಅಕ್ಷರ ದಾಸೋಹ, ಅನ್ನ ದಾಸೋಹ, ಧರ್ಮ, ಸಂಸ್ಕೃತಿ ಇವನ್ನೆಲ್ಲ ಕೂಡ ಭಾಳ ಎತ್ತಿ ಹಿಡಿದಂಥದ್ದು. ಸಾವಿರಾರು ಜನ ಧರ್ಮಗುರುಗಳನ್ನು ಸ್ಥಾಪನೆ ಮಾಡಿ ಈ ಸಮಾಜಕ್ಕೆ ಒಂದು ನ್ಯಾಯಯುತವಾದಂಥ ನೆಮ್ಮದಿಯ ಬದುಕನ್ನು ಮಾಡಲಿಕ್ಕೆ ಮಾರ್ಗದರ್ಶನ ಕೊಟ್ಟಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಶಿವಕುಮಾರ್ ಸ್ವಾಮೀಜಿಯವರು. ನಡೆದಾಡುವ ದೇವರು ಅಂತ ಬೇರೆ ಯಾರೂ ಅದನ್ನು ಹೆಸರನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಇವತ್ತು ಅವ್ರು ಪಡ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಅವರ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಅವರ ಜನ್ಮ ಕೊಟ್ಟಂಥ ಊರನ್ನು ದತ್ತು ತೆಗೆದುಕೊಳ್ಳುವಂಥ ವಿಚಾರ ಇರ್ಬೋದು, ಮತ್ತು ಅವರು ಮಾತಾಡುವಂಥ ಅನೇಕ ವಿಚಾರಗಳನ್ನು ಸಮಾಜಕ್ಕೆ ಹಂಚುವಂಥ ಕೆಲಸ ಇರ್ಬೋದೆಲ್ಲ ಕೂಡ ಕರ್ನಾಟಕ ಸರ್ಕಾರ ಮಾಡ್ತದೆ. ನಾವೆಲ್ಲ ಸೇರಿ ಮುಂದಿನ ದಿನದಲ್ಲಿ ವಿಧಾನಸೌಧದಲ್ಲಿ ಕೂತು ನಾವೆಲ್ಲ ಒಮ್ಮತವಾಗಿ ನಾವು ಅಸೆಂಬ್ಲಿಯಲ್ಲಿ ಒಂದು ನಿರ್ಣಯವನ್ನು ಮಂಡನೆ ಮಾಡಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ನಾವು ಪ್ರಾರ್ಥನೆಯನ್ನು ಕೂಡ ನಾವು ಮಾಡೋರಿದ್ದೇವೆ ಭಾರತ ಸರ್ಕಾರಕ್ಕೆ. ನನಗೆ ಖಂಡಿತ ಆತ್ಮವಿಶ್ವಾಸ ಇದೆ, ಭಾರತ ಸರ್ಕಾರ ಅವ್ರಿಗೆ ಒಂದು ದೊಡ್ಡ ಏನು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತದೆ ಅನ್ನೋ ಒಂದು ಸಂಪೂರ್ಣವಾದಂಥ ನಂಬಿಕೆ ನಮಗಿದೆ. ಅಂತಿಮ ವಿಧಿವಿಧಾನ ನಮ್ಮ ಜಿಲ್ಲಾ ಮಿನಿಸ್ಟ್ರು ನಿಮಗೆ ತಿಳಿಸ್ತಾರೆ. ನಾಳೆ ಅನ್ನೋದು ನಿಗದಿ ಆಗಿದೆ, ಅದನ್ನೆಲ್ಲ ಕೂಡ ಅವ್ರು ತಿಳಿಸ್ತಾರೆ. ನಾನು ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ. ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಅವರು ಕೂಡ ಎಲ್ಲ ನಮ್ಮ ಮಠದ ಹಿರಿಯರ ಹತ್ರ ಅವರು ಮಾತಾಡಿದ್ದಾರೆ, ಅದೆಲ್ಲ ಕೂಡ ಅವರು ಘೋಷಣೆ ಮಾಡ್ತಾರೆ.
ಸರ್, ಭಾರತ ರತ್ನ ಜೊತೆಗೆ ಮತ್ತೊಂದು ಶಿವಕುಮಾರ ಸ್ವಾಮಿಗಳ ಹೆಸರಲ್ಲಿ ಇನ್ನು ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಪ್ರಶಸ್ತಿನ ಅವ್ರ ಹೆಸರಲ್ಲಿ ಮಾಡಬೇಕು ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ನೋಡಿ, ನಾವು ಫಸ್ಟು ಈಗ ಆತರ ಪಡೋದು ಬೇಡ. ಅವರ ಊರನ್ನು ದತ್ತು ತೆಗೆದುಕೊಳ್ಳುವಂಥದ್ದು, ಅವರ ಎಲ್ಲ ವಿಚಾರಗಳನ್ನು, ಅವರು ಏನು ಸಮಾಜಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದನ್ನೆಲ್ಲ ಸಂಗ್ರಹ ಮಾಡೋಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡ್ತೇವೆ ಸರ್ಕಾರದ ವತಿಯಿಂದ.
Thank you sir.
ಇಡೀ ನಮ್ಮ ಧರ್ಮಕ್ಕೆ, ಸಮಾಜಕ್ಕೆ, ಎಲ್ಲ ಧರ್ಮಗಳಿಗೆ ಒಂದು ಮಾರ್ಗದರ್ಶನ ಆದಂಥ ಶಿವಕುಮಾರ್ ಸ್ವಾಮೀಜಿಯವರು 111 ವರ್ಷ ಇನ್ನಿಲ್ಲ. ನಮ್ಮ ಜಿಲ್ಲೆಯ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನಲ್ಲಿ ಜನಿಸಿ ಇಂಥ ಒಂದು ದೊಡ್ಡ ದೇಹ ಇವತ್ತು ಇಡೀ ದೇಶಕ್ಕೆ ಒಂದು ಮಾದರಿಯಾಗಿ ಸಮಾಜಕ್ಕೆ ಅನೇಕ ವಿಚಾರಗಳನ್ನು ಕೊಡುಗೆಯನ್ನು ಕೊಟ್ಟು ಇವತ್ತು ಹೋಗಿದೆ. ಅದು ವಿಶೇಷವಾಗಿ ಭಾರತದಲ್ಲಿ ಅಕ್ಷರ ದಾಸೋಹ, ಅನ್ನ ದಾಸೋಹ, ಧರ್ಮ, ಸಂಸ್ಕೃತಿ ಇವನ್ನೆಲ್ಲ ಕೂಡ ಭಾಳ ಎತ್ತಿ ಹಿಡಿದಂಥದ್ದು. ಸಾವಿರಾರು ಜನ ಧರ್ಮಗುರುಗಳನ್ನು ಸ್ಥಾಪನೆ ಮಾಡಿ ಈ ಸಮಾಜಕ್ಕೆ ಒಂದು ನ್ಯಾಯಯುತವಾದಂಥ ನೆಮ್ಮದಿಯ ಬದುಕನ್ನು ಮಾಡಲಿಕ್ಕೆ ಮಾರ್ಗದರ್ಶನ ಕೊಟ್ಟಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಶಿವಕುಮಾರ ಸ್ವಾಮೀಜಿಯವರು. ನಡೆದಾಡುವ ದೇವರು ಅಂತ ಬೇರೆ ಯಾರೂ ಅದನ್ನು ಹೆಸರನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ, ಇವತ್ತು ಅವ್ರು ಪಡ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಅವರ ಹೆಸರಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಮತ್ತು ಅವರ ಜನ್ಮ ಕೊಟ್ಟಂಥ ಊರನ್ನು ದತ್ತು ತೆಗೆದುಕೊಳ್ಳುವಂಥ ವಿಚಾರ ಇರ್ಬೋದು ಮತ್ತು ಅವರು ಮಾತಾಡುವಂಥ ಅನೇಕ ವಿಚಾರಗಳನ್ನು ಸಮಾಜಕ್ಕೆ ಹಂಚುವಂಥ ಕೆಲಸ ಇರ್ಬೋದೆಲ್ಲ ಕೂಡ ಕರ್ನಾಟಕ ಸರ್ಕಾರ ಮಾಡ್ತದೆ. ನಾವೆಲ್ಲ ಸೇರಿ ಮುಂದಿನ ದಿನದಲ್ಲಿ ವಿಧಾನಸೌಧದಲ್ಲಿ ಕೂತು ನಾವೆಲ್ಲ ಒಮ್ಮತವಾಗಿ ನಾವು ಅಸೆಂಬ್ಲಿಯಲ್ಲಿ ಒಂದು ನಿರ್ಣಯವನ್ನು ಮಂಡನೆ ಮಾಡಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತೇಳಿ ನಾವು ಪ್ರಾರ್ಥನೆಯನ್ನು ಕೂಡ ನಾವು ಮಾಡೋರಿದ್ದೇವೆ ಭಾರತ ಸರ್ಕಾರಕ್ಕೆ. ನನಗೆ ಖಂಡಿತ ಆತ್ಮವಿಶ್ವಾಸ ಇದೆ, ಭಾರತ ಸರ್ಕಾರ ಅವ್ರಿಗೆ ಒಂದು ದೊಡ್ಡ ಏನು ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತದೆ ಅನ್ನೋ ಒಂದು ಸಂಪೂರ್ಣವಾದಂಥ ನಂಬಿಕೆ ನಮಗಿದೆ. ಅಂತಿಮ ವಿಧಿವಿಧಾನ ನಮ್ಮ ಜಿಲ್ಲಾ ಮಿನಿಸ್ಟ್ರು ನಿಮಗೆ ತಿಳಿಸ್ತಾರೆ. ನಾಳೆ ಅನ್ನೋದು ನಿಗದಿ ಆಗಿದೆ, ಅದನ್ನೆಲ್ಲ ಕೂಡ ಅವ್ರು ತಿಳಿಸ್ತಾರೆ. ನಾನು ಅದ್ರ ಬಗ್ಗೆ ಮಾತಾಡೋದು ಸೂಕ್ತ ಅಲ್ಲ. ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಅವರು ಕೂಡ ಎಲ್ಲ ನಮ್ಮ ಮಠದ ಹಿರಿಯರ ಹತ್ರ ಅವರು ಮಾತಾಡಿದ್ದಾರೆ, ಅದೆಲ್ಲ ಕೂಡ ಅವರು ಘೋಷಣೆ ಮಾಡ್ತಾರೆ.
ಸರ್, ಭಾರತ ರತ್ನ ಜೊತೆಗೆ ಮತ್ತೊಂದು ಶಿವಕುಮಾರ ಸ್ವಾಮಿಗಳ ಹೆಸರಲ್ಲಿ ಇನ್ನು ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಪ್ರಶಸ್ತಿನ ಅವ್ರ ಹೆಸರಲ್ಲಿ ಮಾಡಬೇಕು ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ನೋಡಿ, ನಾವು ಫಸ್ಟು ಈಗ ಆತರ ಪಡೋದು ಬೇಡ. ಅವರ ಊರನ್ನು ದತ್ತು ತೆಗೆದುಕೊಳ್ಳುವಂಥದ್ದು, ಅವರ ಎಲ್ಲ ವಿಚಾರಗಳನ್ನು, ಅವರು ಏನು ಸಮಾಜಕ್ಕೆ ಮಾರ್ಗದರ್ಶನ ಕೊಟ್ಟಿದ್ದಾರೆ ಅದನ್ನೆಲ್ಲ ಸಂಗ್ರಹ ಮಾಡೋಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡ್ತೇವೆ.